ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ, ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಅಧ್ಯಾಯ 12ರಲ್ಲಿ ಗುರುಗಳಿಗೆ ಶ್ರೀ narasimha saraswathi ಎಂಬ ನಾಮಕರಣ ಮತ್ತು ಸನ್ಯಾಸ ಸ್ವೀಕಾರವಾದದನ್ನು ನೋಡಿದ್ದೆವು. ಇನ್ನು ನಂತರದ ಅಧ್ಯಾಯವಾದ ಅಧ್ಯಾಯ 13ರಲ್ಲಿ ಗುರುಗಳ ಮತ್ತಷ್ಟು ಲೀಲೆಗಳನ್ನು ನೋಡೋಣ. ಶ್ರೀ ಗುರುವಿನ ಕಥೆಯನ್ನು ಶ್ರದ್ಧೆಯಿಂದ ಕೇಳಿ ಪುಲಕಿತನಾಗಿದ್ದ ನಾಮಧಾರಕ ಸಿದ್ಧಮುನಿಗೆ ನಮಸ್ಕಾರವನ್ನು ಮಾಡುತ್ತಾ, ಹೇ ಸ್ವಾಮಿ, ಶ್ರೀ gurucharithra ಎಷ್ಟು ಕೇಳಿದರೂ ನನಗೆ ತೃಪ್ತಿಯಾಗುವುದಿಲ್ಲ. ನನ್ನ ಪರಿಸ್ಥಿತಿಯು ಹಸಿರು ಹುಲ್ಲನ್ನು ನೋಡಿದ ಹಸಿದ ಹಸುವಿನಂತಿದೆ. ನಾನೆಷ್ಟು ಅಲ್ಪಜ್ಞನೋ ನನಗೀಗ ತಿಳಿಯುತ್ತಿದೆ. ಅಜ್ಞಾನದಿಂದಾಗಿ ಭ್ರಷ್ಟನಾದ ನಾನೇ ಹಿಂದೆ ಕಷ್ಟಗಳನ್ನು ಕೋರಿ ತಂದುಕೊಂಡೆನೆಂದು ತಿಳಿದುಕೊಂಡೆ. ಅಜ್ಞಾನಾಂಧಕಾರದಲ್ಲಿ ದಾರಿ ಕಾಣಿಸದಿದ್ದ ನನಗೆ ಜ್ಞಾನ ಜ್ಯೋತಿಯಾದ ನೀವು ಶ್ರೀ ಗುರುವನ್ನು ತೋರಿಸುತ್ತಿದ್ದೀರಿ. ನಿಮ್ಮ ರೂಪದಲ್ಲಿ ಶ್ರೀಗುರುವೇ ನನ್ನನ್ನು ಅನುಗ್ರಹಿಸುತ್ತಿದ್ದಾರೆ. ನೀವು ಮಾಡಿರುವ ಉಪಕಾರಕ್ಕೆ ನಿಮ್ಮ ಋಣವನ್ನು ನಾನು ತೀರಿಸಲಾರೆ. ಕಲ್ಪವೃಕ್ಷಕ್ಕೆ, ಚಿಂತಾಮಣಿಗೆ, ಜ್ಞಾನ ಕೊಟ್ಟವರಿಗೆ ಏನು ಮಾಡಿ ಪ್ರತ್ಯೋಪಕಾರ ಮಾಡಬಲ್ಲೆವೋ ತಿಳಿಯದು. ನಿಮ್ಮ ಬೋಧೆಯಿಂದ ನನಗೆ ಸರ್ವಾರ್ಥ ಸಾಧಕವಾದ ನಿರಂತರ ಗುರುಸ್ಮರಣೆ ಸ್ಥಿರವಾಗಿದೆ. ದಯವಿಟ್ಟು ಆ ಮುಂದಿನ ಗುರುವಿನ ಕಥೆಯನ್ನು ನನಗೆ ಹೇಳಿ ಕೃಪೆ ಮಾಡಿ ಎಂದು ಪ್ರಾರ್ಥಿಸುತ್ತಾನೆ ನಾಮಧಾರಕ. ಸಿದ್ಧಯೋಗಿ ಸಂತೋಷದಿಂದ ಅವನ ತಲೆಯ ಮೇಲೆ ಕೈಯಿಟ್ಟು, ನಿನ್ನ ಜನ್ಮ ಧನ್ಯವಾಯಿತು. ಶ್ರೀಗುರುವಿನ ಪಾದಗಳು ನಿನ್ನ ಹೃದಯದಲ್ಲಿ ಸ್ಥಾನ ಮಾಡಿಕೊಂಡಿವೆ. ಅದರಿಂದಾಗಿಯೇ ನೀನು ಹೀಗೆ ಕೋರುತ್ತಿದ್ದೀಯ. ಇದರಿಂದ ನೀನು ಉದ್ಧಾರವಾಗುವುದಷ್ಟೇ ಅಲ್ಲ, ನಿನ್ನ ಜೊತೆಯಲ್ಲಿ ಇದ್ದವರನ್ನ ಕೂಡ ಉದ್ಧಾರ ಮಾಡಬಲ್ಲೆ. ನೀನು ಕೇಳುತ್ತಿದ್ದರೆ ನನಗೆ ಕೂಡ ಆನಂದ ಉಂಟಾಗುತ್ತದೆ ಎಂದು ಮುಂದೆ ವಿವರಗಳನ್ನು ಹೇಳುತ್ತಾ ಹೋಗುತ್ತಾರೆ. ಶ್ರೀಗುರುವು ಪ್ರಯಾಗದಲ್ಲಿ ಇದ್ದಾಗಲೇ ಅವರ ಮಹಿಮೆ ಖ್ಯಾತಿ ಎಲ್ಲ ದಿಕ್ಕುಗಳಲ್ಲಿಯೂ ಕೂಡ ವ್ಯಾಪಿಸಿ ಅನೇಕ ಜನ ಅವರಿಗೆ ಶಿಷ್ಯರಾಗುತ್ತಾರೆ. ಅವರಲ್ಲಿ ಮುಖ್ಯರಾದವರು ಮಾಧವ. ಮಾಧವ, ಸಿದ್ಧ, ಬಾಲ, ಉಪೇಂದ್ರ, ಜ್ಞಾನಜ್ಯೋತಿ, ಸದಾನಂದ, ಕೃಷ್ಣ ಎಂದು ಗುರುಗಳಿಗೆ 7 ಜನ ಮುಖ್ಯ ಶಿಷ್ಯರಾದರು. ನಮ್ಮೆಲ್ಲರ ಹೆಸರಿನ ಕೊನೆಯಲ್ಲಿ ಸರಸ್ವತಿ ಎನ್ನುವ ಬಿರುದು ಇರುತ್ತಿತ್ತು. ಶ್ರೀಗುರುವು ನಮ್ಮನ್ನ ಮತ್ತೆ ಕೆಲವರು ಶಿಷ್ಯರನ್ನ ಹಿಂದಿಟ್ಟುಕೊಂಡು ಅನೇಕ ತೀರ್ಥಕ್ಷೇತ್ರಗಳನ್ನು ಪಾವನ ಮಾಡುತ್ತಾ ದಕ್ಷಿಣ ದೇಶಕ್ಕೆ ಮತ್ತೆ ಬಂದು ಪೂರ್ವಾಶ್ರಮದಲ್ಲಿ ತಮ್ಮ ಜನ್ಮಸ್ಥಾನವಾದ karanja ನಗರಕ್ಕೆ ಸೇರಿದರು. ಅಲ್ಲಿ ಅವರ ತಂದೆ ತಾಯಿಯರು ಒಡಹುಟ್ಟಿದವರನ್ನ ಅವರ ಬರುವಿಕೆಗೆ ಸಂತೋಷಪಟ್ಟರು.
ಸ್ಥಾನಿಕ ಜನರೆಲ್ಲರೂ ಅವರ ದರ್ಶನವನ್ನು ಮಾಡಿ ಪೂಜೆ ಮಾಡಿದರು. ಅವರಲ್ಲಿ ಬ್ರಾಹ್ಮಣರೆಲ್ಲರೂ ಸ್ವಾಮಿಯನ್ನ ತಮ್ಮ ತಮ್ಮ ಮನೆಗಳಿಗೆ ಭಿಕ್ಷೆಗೆ ಆಹ್ವಾನ ಮಾಡಿದರು. ಶ್ರೀಗುರುವು ಅವರೆಲ್ಲರ ಆಹ್ವಾನವನ್ನು ಸ್ವೀಕರಿಸಿ ಒಂದೇ ಸಮಯದಲ್ಲಿ ಅನೇಕ ರೂಪಗಳನ್ನು ತಾಳಿ ಎಲ್ಲರ ಮನೆಗಳಿಗೂ ಹೋಗಿ ಭಿಕ್ಷೆಯನ್ನು ಸ್ವೀಕರಿಸಿದರು. ಎಲ್ಲರೂ ಆ ಲೀಲೆಗೆ ಆಶ್ಚರ್ಯಪಟ್ಟು ಅವರು ಸರ್ವವ್ಯಾಪಕರಾದ ಭಗವಂತನ ಅವತಾರವೇ ಎಂದು ಗುರುತಿಸಿದರು. ಒಂದು ದಿನ ಅವರು ತಾಯಿ ತಂದೆಯರಿಗೆ ಶ್ರೀಪಾದರ ರೂಪದಲ್ಲಿ ಮತ್ತೆ ದರ್ಶನವನ್ನು ಕೊಡುತ್ತಾರೆ. ತಕ್ಷಣವೇ ಅಂಬೆಗೆ ಪೂರ್ವಜನ್ಮದ ಸ್ಮೃತಿಯುಂಟಾಗಿ ಗಂಡನಿಗೆ, ನಾಥ, ಹಿಂದಿನ ಜನ್ಮದಲ್ಲಿ ಲೋಕಪೂಜ್ಯನಾದ ಮಗನಾಗಬೇಕೆಂದು ನಾನು ಶ್ರೀಪಾದಸ್ವಾಮಿಯನ್ನು ಪೂಜಿಸಿ ಅವರ ಆದೇಶ ಅನುಸಾರವಾಗಿ ಶನಿ ಪ್ರದೋಷ ಪೂಜೆಯನ್ನು ಮಾಡಿದೆನು. ಈ ಜನ್ಮದಲ್ಲಿ ಆ ಕೋರಿಕೆ ನೆರವೇರಿ ನನ್ನ ಜನ್ಮ ಸಾರ್ಥಕವಾಗಿದೆ ಎಂದು ಹೇಳುತ್ತಾಳೆ. ಆಗ ಶ್ರೀಗುರುವು, ಯಾವ ವಂಶದಲ್ಲಿ ಉತ್ತಮವಾದ ಸನ್ಯಾಸಿ ಜನ್ಮಿಸುತ್ತಾನೋ ಆ ವಂಶದಲ್ಲಿ 42 ತಲೆಮಾರಿನವರು ಉದ್ಧಾರವಾಗುತ್ತಾರೆ. ಆ ವಂಶದವರೆಲ್ಲರಿಗೂ ಬ್ರಹ್ಮಲೋಕವು ಪ್ರಾಪ್ತಿಯಾಗುತ್ತದೆ. ನಿಮ್ಮ ಕುಲದಲ್ಲಿ ನಾನು ಜನಿಸಿದ್ದಾದ್ದರಿಂದ ನಿಮಗೆ ಬ್ರಹ್ಮಪದ ಲಭಿಸುತ್ತದೆ. ನಿಮ್ಮ ಮಕ್ಕಳು ಪೂರ್ಣಾಯುಷಿಗಳಾಗಿ ಅಷ್ಟೈಶ್ವರ್ಯಗಳನ್ನು ಹೊಂದಿ ಸುಖವಾಗಿ ಜೀವನವನ್ನು ಮಾಡುತ್ತಾರೆ. ನೀವು ಅವರ ಮಕ್ಕಳನ್ನು ಮೊಮ್ಮಕ್ಕಳನ್ನು ನೋಡುತ್ತೀರಿ. ಕೊನೆಯ ಕಾಲದಲ್ಲಿ ಕ್ಷೇತ್ರಗಳನ್ನೆಲ್ಲ ಉತ್ತಮವಾದ ವೇದಗಳು ಕೂಡ ಹೊಗಳುತ್ತಿರುವ ಕಾಶಿಯಲ್ಲಿ ನೀವು ವಾಸವನ್ನು ಮಾಡುತ್ತೀರಿ. ನಿಮಗೆ ಎಂತಹ ಚಿಂತೆಯ ಅಗತ್ಯವೂ ಇಲ್ಲ ಎಂದು ಅಭಯವನ್ನು ಕೊಡುತ್ತಾರೆ. ಆಗ ಪೂರ್ವಾಶ್ರಮದಲ್ಲಿ ಸ್ವಾಮಿಯವರ ಸಹೋದರಿಯಾದ ರತ್ನ ಅವರಿಗೆ ನಮಸ್ಕಾರವನ್ನು ಮಾಡಿ, ಹೇ ಸ್ವಾಮಿ, ನನಗೆ ಕೂಡ ಸಂಸಾರದ ತಾಪತ್ರಯ ತೊಲಗಿಸಿ ನಿರ್ಲಿಪ್ತತೆಯನ್ನು ಪ್ರಸಾದಿಸಿದರೆ ನಾನು ತಪಸ್ಸು ಮಾಡಿಕೊಳ್ಳುತ್ತೇನೆ ಎಂದು ಪ್ರಾರ್ಥಿಸಿದಳು. ಆಗ ಶ್ರೀಗುರುವು ನಕ್ಕು, ಅಮ್ಮ, ಸ್ತ್ರೀಯರಿಗೆ ಪತಿ ಸೇವೆಯೊಂದೇ ಮೋಕ್ಷ ಸಿಕ್ಕುವುದು, ಅಭಿಷ್ಟಗಳು ನೆರವೇರುತ್ತವೆ. ಆದ್ದರಿಂದ ಗಂಡನೇ ಪರಮೇಶ್ವರನೆಂಬ ಭಾವದಿಂದ ಆತನನ್ನು ಸೇವೆ ಮಾಡು. ಗೃಹಿಣಿಯರಿಗೆ ಅದೊಂದೇ ಮಾರ್ಗವೆಂದು ವೇದ ಹೇಳಿದೆ ಎಂದರು. ಆಗ ಆಕೆ, ನೀವು ತ್ರಿಕಾಲಜ್ಞಾನರು, ನನ್ನ ಪ್ರಾರಬ್ಧ ಹೇಗಿದೆಯೋ ನನ್ನ ಭವಿಷ್ಯತ್ತೇನೋ ತಿಳಿಸಿ ಎಂದು ಕೋರಿದಳು. ಆಗ ಶ್ರೀಗುರುವು, ನಿನ್ನ ಸಂಸ್ಕಾರ ತಾಮಸಿಕವಾದದ್ದು. ಪೂರ್ವಜನ್ಮದಲ್ಲಿ ಅನ್ಯೋನ್ಯವಾಗಿದ್ದ ದಂಪತಿಗಳಲ್ಲಿ ಜಗಳವನ್ನು ತಂದು ಅವರಿಬ್ಬರನ್ನ ದೂರ ಮಾಡಿದೆ. ಆದ್ದರಿಂದ ಈ ಜನ್ಮದಲ್ಲಿ ನಿನ್ನ ಗಂಡ ನಿನ್ನನ್ನು ಬಿಟ್ಟು ಸನ್ಯಾಸಿಯಾಗುತ್ತಾನೆ. ಪೂರ್ವಜನ್ಮದಲ್ಲಿ ನೀನೊಂದು ಹಸುವನ್ನು ಹೊಡೆದು ಸಾಯಿಸಿದೆ. ಆದ್ದರಿಂದ ನಿನಗೆ ಈ ಜನ್ಮದಲ್ಲಿ ಕುಷ್ಠರೋಗ ಬರುತ್ತದೆ ಎಂದು ಹೇಳುತ್ತಾರೆ. ತಕ್ಷಣವೇ ರತ್ನ ಭಯದಿಂದ ಅಳುತ್ತಾ ಅವರ ಪಾದಗಳಲ್ಲಿ ಬಿದ್ದು, ಗುರುದೇವ, ನನ್ನನ್ನು ರಕ್ಷಿಸಿ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಶ್ರೀಗುರುಗಳು ಅವಳನ್ನು ಸಮಾಧಾನ ಮಾಡುತ್ತಾ, ಅಮ್ಮ, ನನ್ನ ಅನುಗ್ರಹದಿಂದ ಈ ಕರ್ಮಫಲವನ್ನು ನೀನು ನಿನ್ನ ವೃದ್ಧಾಪ್ಯದಲ್ಲಿ ಅನುಭವಿಸುತ್ತೀಯ. ನಿನಗೆ ಕುಷ್ಠರೋಗ ಬಂದಾಗ ನಮ್ಮ ದರ್ಶನವಾಗುತ್ತದೆ. ನಿನಗೆ ರೋಗ ಕಾಣಿಸಿಕೊಂಡಾಗಲೇ ದಕ್ಷಿಣ ದಿಕ್ಕಿನಲ್ಲಿರುವ ಭೀಮಾ ನದಿ ತೀರದಲ್ಲಿರುವ ಪಾಪ ವಿನಾಶ ತೀರ್ಥಕ್ಕೆ ಹೋಗು.
ಭೀಮಾ ಅಮರಜ ನದಿ ಸಂಗಮದ ಹತ್ತಿರವಿರುವ ಗಂಧರ್ವಪುರದಲ್ಲಿ ಆ ತೀರ್ಥವಿದೆ ಎಂದು ಹೇಳಿ ಶ್ರೀ ಗುರುವು ತಮ್ಮ ಶಿಷ್ಯರೊಡನೆ ಗೋದಾವರಿ ಹುಟ್ಟುಕ್ಷೇತ್ರವಾದ ನಾಸಿಕಕ್ಕೆ ಹೊರಡುತ್ತಾರೆ. ಏ ನಾಮಧಾರಕ, ಈ ಪರಮ ಪವಿತ್ರವಾದ ಗೋದಾವರಿ ನದಿಯನ್ನು ವೃದ್ಧಗಂಗಾ ಎನ್ನುತ್ತಾರೆ. ಅದರ ತೀರದಲ್ಲಿ ಅನೇಕ ಪುಣ್ಯತೀರ್ಥಗಳಿವೆ. ಆ ನದಿ ಹೇಗೆ ಬಂತೆಂಬುದನ್ನು ಹೇಳುತ್ತೇನೆ ಕೇಳು. ಹಿಂದೆ ಋಷಿಮುನಿಗಳು ಭೂಮಿಯ ಮೇಲೆ ಭತ್ತವನ್ನು ಹಾಕಿ ತಮ್ಮ ತಪೋಮಹಿಮೆಯಿಂದ ಆ ದಿನವೇ ಬೆಳೆ ಬೆಳೆಯುವಂತೆ ಮಾಡುತ್ತಿರುತ್ತಾರೆ. ಒಂದು ದಿನ ಬ್ರಹ್ಮರ್ಷಿಯಾದ ಗೌತಮರು ಭತ್ತ ಚೆಲ್ಲಿ ತಪಸ್ಸಿಗೆ ಕುಳಿತುಕೊಳ್ಳುವ ಸಮಯದಲ್ಲಿ ಮುನಿಗಳೆಲ್ಲರೂ ಸೇರಿ ಈತನಿಗೊಂದು ಸಂಕಟವನ್ನು ಉಂಟು ಮಾಡಿದರೆ ಈತ ನಮ್ಮೆಲ್ಲರಿಗೋಸ್ಕರ ಗಂಗೆಯನ್ನು ಭೂಲೋಕಕ್ಕೆ ತರಬಲ್ಲರು, ಜೀವಿಗಳಿಗೆಲ್ಲರಿಗೂ ಆ ನದಿ ಸ್ನಾನದಿಂದ ಸದ್ಗತಿ ಲಭ್ಯವಾಗುತ್ತದೆ ಎಂದು ನಿಶ್ಚಯಿಸಿಕೊಂಡರು. ಎಲ್ಲರೂ ಸೇರಿ ಒಂದು ಹಸು ಒಂದು ಕುರು ದರ್ಬೆಯಿಂದ ತಯಾರಿಸಿ ತಮ್ಮ ತಪಶ್ಶಕ್ತಿಯಿಂದ ಅವಕ್ಕೆ ಪ್ರಾಣ ಕೊಟ್ಟು ಗೌತಮರ ಹೊಲಕ್ಕೆ ಕಳಿಸುತ್ತಾರೆ. ಅನುಷ್ಠಾನದಲ್ಲಿದ್ದ ಗೌತಮರು ಆ ಹಸುಕರುಗಳನ್ನು ನೋಡಿ ತಮ್ಮ ಕೈಯಲ್ಲಿದ್ದ ದರ್ಬೆಯಿಂದ ಅವನ್ನ ಬೆದರಿಸಿದರು. ತಕ್ಷಣವೇ ಆ ಹಸು ಸತ್ತು ಹೋಯಿತು. ಗೋಹತ್ಯೆ ಮಾಡಿದ್ದಕ್ಕೋಸ್ಕರ ಪ್ರಾಯಶ್ಚಿತ್ತವಾಗಿ ಗಂಗಾ ನದಿಯನ್ನು ಭೂಮಿಗೆ ತಂದು ಅದರಲ್ಲಿ ಸ್ನಾನ ಮಾಡಿರೆಂದು ಮುನಿಗಳೆಲ್ಲರೂ ಕೋರಿದರು. ಗೌತಮರು ಅದನ್ನು ಅಂಗೀಕರಿಸಿ ತಪಸ್ಸನ್ನು ಮಾಡಿ ಶಂಕರನ ಅನುಗ್ರಹದಿಂದ ಗಂಗೆಯನ್ನು ಭೂಮಿಗೆ ತಂದರು. ಅದಕ್ಕೆ ಇದನ್ನು ಗೌತಮಿ ಎನ್ನುತ್ತಾರೆ. ಅದೇ ಗೋದಾವರಿ ನದಿಯಾಗಿದೆ. ಇದು ಕೂಡ ಗಂಗೆಯಷ್ಟೇ ಪವಿತ್ರವಾದ್ದರಿಂದ ಶ್ರೀ ಗುರುವು ಅದರ ಹುಟ್ಟುಸ್ಥಾನವಾದ ತ್ರಯಂಬಕಕ್ಕೆ ಬಂದರು. ಆ ನಂತರ ಅವರು ಆ ನದಿಯ ಎರಡೂ ತೀರುಗಳಲ್ಲೂ ಇರುವ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುತ್ತಾ ಗೋದಾವರಿ ಪರಿಕ್ರಮ ಮಾಡಿದರು. ಆ ಪರ್ಯಟನೆಯಿಂದ ಶ್ರೀ ಗುರುವು ಮಂಜರೀಕರೆನ್ನುವ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಮಾಧವಾರಣ್ಯ ಸ್ವಾಮಿ ಎನ್ನುವ ಒಬ್ಬ ಸನ್ಯಾಸಿ ನರಸಿಂಹಾವತಾರವನ್ನು ಪೂಜೆ ಮಾಡುತ್ತಿದ್ದನು. ಒಂದು ದಿನ ಆತನಿಗೆ ಧ್ಯಾನದಲ್ಲಿ ತನ್ನ ಇಷ್ಟದೈವಕ್ಕೆ ಬದಲಾಗಿ ಶ್ರೀಗುರುವಿನ ದರ್ಶನವಾಗುತ್ತದೆ. ಆತ ಶ್ರೀಗುರುವನ್ನು ದರ್ಶನ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಗದ್ಗದ ಕಂಠದಿಂದ, ನೀವು ಸಾಕ್ಷಾತ್ ಈ ನದಿಗೆ ಉತ್ತರ ದಿಕ್ಕಿನಲ್ಲಿರುವ ಶ್ರೀ ಲಕ್ಷ್ಮೀ ಸಮೇತನಾದ ನರಸಿಂಹಸ್ವಾಮಿಯೇ ಆಗಿದ್ದೀರಿ. ತಮ್ಮ ದರ್ಶನದಿಂದ ನಮ್ಮ ಸೇವೆ ಸಫಲವಾಯಿತು ಎಂದು ಹೇಳುತ್ತಾನೆ. ಇನ್ನು ಮೇಲೆ ಆತ್ಮಭಾವದಿಂದ ನನ್ನನ್ನೇ ಧ್ಯಾನ ಮಾಡುತ್ತೀರಿ ಎಂದು ಗುರುಗಳು ಹೇಳುತ್ತಾರೆ. ಮಾಧವಾರಣ್ಯ ಪರವಶನಾಗಿ ಹೀಗೆ ಸ್ತುತಿಸುತ್ತಾನೆ. ಹೇ ಜಗದ್ಗುರು ಸಾರ್ವಭೌಮ, ನಿಮಗೆ ಜಯವಾಗಲಿ ಜಯವಾಗಲಿ. ನರನಂತೆ ಕಾಣಿಸುತ್ತಿದ್ದರೂ ನೀವು ತ್ರಿಮೂರ್ತಿ ಸ್ವರೂಪರು. ಲೋಕವನ್ನು ಉದ್ಧರಿಸುವ ಜಗಜ್ಯೋತಿಯಾದ ಪರಮಪುರುಷರು ನೀವು. ನಿಮ್ಮ ಪಾದಸ್ಪರ್ಶದಿಂದ ನಾನು ಕೃತಾರ್ಥನಾದೆ. ಶ್ರೀ ಗುರುವು ಅದಕ್ಕೆ, ಹೇ ಮಾಧವಾರಣ್ಯ, ನಿನಗೆ ಮಂತ್ರಸಿದ್ಧಿಯಾಗಿ ನಿಶ್ಚಯವಾದ ಪದ್ಧತಿ ಲಭಿಸಿದೆ. ನೀನು ನಿತ್ಯವೂ ನಮ್ಮ ಸ್ವರೂಪವಾದ ನರಸಿಂಹಮೂರ್ತಿಗೆ ಮಾನಸಿಕ ಪೂಜೆ ಮಾಡಿದ್ದೆಯಾದ್ದರಿಂದಲೇ ನಮ್ಮ ಪ್ರತ್ಯಕ್ಷ ದರ್ಶನವಾಯಿತು. ನಿನಗೆ ಶಾಶ್ವತ ಬ್ರಹ್ಮಪದ ಲಭಿಸುತ್ತದೆ ಎಂದು ಆಶೀರ್ವದಿಸಿ ಗೋದಾವರಿ ಪರಿಕ್ರಮವನ್ನು ಮುಂದುವರಿಸುತ್ತಾರೆ.
ಅಲ್ಲಿಂದ ಶ್ರೀಗುರುವು ವಾಸರ ಬ್ರಹ್ಮೇಶ್ವರ ಕ್ಷೇತ್ರವನ್ನು ಸೇರಿ ಸ್ನಾನಕ್ಕೆಂದು ಶಿಷ್ಯರೊಡನೆ ನದಿದಡಕ್ಕೆ ಹೋಗುತ್ತಾರೆ. ಆ ಕ್ಷೇತ್ರದಲ್ಲಿ ಬ್ರಾಹ್ಮಣನೊಬ್ಬನು ತೀವ್ರವಾದ ಹೊಟ್ಟೆ ನೋವಿನಿಂದ ಬಾಧೆ ಪಡುತ್ತಿರುತ್ತಾನೆ. ಅನ್ನ ತಿಂದರೆ ಸಾಕು, ಆತನಿಗೆ ಪ್ರಾಣ ಹೋಗುವಂತಹ ನೋವು ಬರುವುದು. ಒಂದು ಮಹರ್ನವಮಿಯ ದಿನಕ್ಕೆ ಅವನು ಊಟ ಮಾಡಿ ತಿಂಗಳುಗಳಾಗುತ್ತವೆ. ಆ ದಿನ ಅವನು ಹೊಟ್ಟೆ ತುಂಬ ಊಟ ಮಾಡುವಷ್ಟರಲ್ಲಿ ವಿಪರೀತವಾದ ಹೊಟ್ಟೆ ನೋವು ಬಂತು. ಎಲ್ಲ ಜೀವಿಗಳಿಗೂ ಆಧಾರವಾದ ಅನ್ನ ನನಗೆ ಸರಿ ಹೋಗದಿದ್ದ ಮೇಲೆ ನಾನು ಬದುಕುವುದಕ್ಕಿಂತ ಸಾಯುವುದೇ ಮೇಲು ಎಂದುಕೊಳ್ಳುತ್ತಾ ಅವನು ಆ ದಿನ ಗೋದಾವರಿಯಲ್ಲಿ ಬಿದ್ದು ಸಾಯಬೇಕೆಂದು ನಿಶ್ಚಯ ಮಾಡಿಕೊಳ್ಳುತ್ತಾನೆ. ಅವನು ತನ್ನ ಕುತ್ತಿಗೆಗೆ ಒಂದು ಕಲ್ಲನ್ನು ಕಟ್ಟಿಕೊಂಡು ಕೊನೆಯ ಸಲ ಶಿವನನ್ನ ಸ್ಮರಿಸಿ, ಸ್ವಾಮಿ, ನಾನು ಪೂರ್ವಜನ್ಮದಲ್ಲಿ ಬಡವರಿಗೆ ಅನ್ನ ದಾನ ಮಾಡಲಿಲ್ಲವೆಂದು ಅತಿಥಿಗಳನ್ನು ಧಿಕ್ಕರಿಸಿದನೋ ಈ ಜನ್ಮದಲ್ಲಿ ಭೂಮಿಗೆ ಭಾರವಾಗಿದ್ದೇನೆ. ಎಂತಹ ಪುಣ್ಯವೂ ಗತಜನ್ಮದಲ್ಲಿ ಮಾಡಲಿಲ್ಲವೆಂದೇ ಇರಬೇಕು. ಈ ಜನ್ಮದಲ್ಲಿ ಸ್ವಲ್ಪವೂ ಪುಣ್ಯ ಫಲವನ್ನು ಅನುಭವಿಸಲಿಲ್ಲ. ಬ್ರಾಹ್ಮಣರ ಜೀವನಕ್ಕೆ ಅಡ್ಡವಾಗಿಯೋ, ಪಶುಗಳ ಗ್ರಾಸವನ್ನು ಅಪಹರಿಸಿಯೋ, ನಂಬಿದವರಿಗೆ ದ್ರೋಹ ಮಾಡಿಯೋ, ತಂದೆ ತಾಯಿಯರನ್ನು ಅವಮಾನಿಸಿಯೋ, ಅಥವಾ ಅನೇಕ ಜೀವಿಗಳಿಗೆ ನಿವಾಸಸ್ಥಾನವಾದ ಅರಣ್ಯಕ್ಕೆ ಬೆಂಕಿ ಇಟ್ಟೋ, ತಾಯಿ ತಂದೆಯರನ್ನು ಬಿಟ್ಟು ಹೆಂಡತಿಯೊಡನೆ ಮೃಷ್ಟಾನ್ನ ಭೋಜನ ಮಾಡಿಯೋ, ಇಲ್ಲ ವಧುವರರನ್ನು ಸಾಯಿಸಿಯೋ ಏನೋ ಮಾಡಿರಬೇಕು. ಇಲ್ಲದಿದ್ದರೆ ಅನ್ನವೇ ದಕ್ಕದ ಈ ವ್ಯಾಧಿ ನನಗೇಕೆ ಬರುತ್ತದೆ? ಈಶ್ವರನನ್ನ ಭಕ್ತಿಯಿಂದ ಪೂಜಿಸಲಿಲ್ಲವೋ, ಇಲ್ಲ ಸದ್ಗುರುವನ್ನ ನಿಂದಿಸಿದನೋ, ಇಲ್ಲದಿದ್ದರೆ ನನ್ನನ್ನು ದೈವವೇತಕ್ಕೆ ಅನುಗ್ರಹಿಸುತ್ತಿಲ್ಲ ಎಂದು ಪರಿಪರಿಸುತ್ತಾ ಆಯಾಸಪಡುತ್ತಾ ನದಿ ದಡವನ್ನು ಸೇರುತ್ತಾನೆ. ಸರಿಯಾಗಿ ಆ ಸಮಯದಲ್ಲಿ ಶ್ರೀಗುರುವು ತಮ್ಮ ಶಿಷ್ಯರಿಂದ ಕೂಡಿ ಸ್ನಾನ ಮಾಡಲೆಂದು ನದಿಯ ಹತ್ತಿರ ಬರುತ್ತಾರೆ. ಆ ಬ್ರಾಹ್ಮಣನನ್ನ ನೋಡಿ ಅವನನ್ನ ಕರೆತನ್ನಿರಿ ಎಂದು ಶಿಷ್ಯರನ್ನ ಕಳಿಸುತ್ತಾರೆ. ಶಿಷ್ಯರು ಓಡುತ್ತಾ ಹೋಗಿ ನೀರಿನಲ್ಲಿ ಮುಳುಗಲು ಹೋಗುತ್ತಿರುವ ಆ ಬ್ರಾಹ್ಮಣನ ಬಲವಂತದಿಂದ ಶ್ರೀಗುರುವಿನ ಹತ್ತಿರಕ್ಕೆ ಕರೆತರುತ್ತಾರೆ. ಆಗ ಸ್ವಾಮಿ ಅವನಿಗೆ, ಎಲೆ ಬ್ರಾಹ್ಮಣ, ಆತ್ಮಹತ್ಯೆ ಮಹಾಪಾಪವೆಂದು ತಿಳಿದು ಕೂಡ ನೀನು ಅದನ್ನೇ ಮಾಡಬೇಕೆಂದುಕೊಳ್ಳುತ್ತಿರುವೆಯಲ್ಲ ಎಂದು ಕೇಳಿದರು. ಆಗ ಆ ಬ್ರಾಹ್ಮಣ, ಸ್ವಾಮಿ, ವಿಷಯ ಕೇಳಿ ಮಾತ್ರ ಪ್ರಯೋಜನವೇನು? ಪಕ್ಷಕ್ಕೊಂದು ಸಲ, ತಿಂಗಳಿಗೊಂದು ಸಲ ಊಟ ಮಾಡಿದರೂ ಕೂಡ ಭರಿಸಲಾರದ ಬಾಧೆಯುಂಟಾಗುತ್ತಿದೆ. ಅನ್ನವನ್ನು ತಿನ್ನದೆ ನಾನು ಬದುಕುವುದಾದರೂ ಹೇಗೆ? ನಾನು ಜೀವಿಸುವುದರಿಂದ ಭೂಮಿಗೆ ಭಾರವೇ ಹೊರತು ಪ್ರಯೋಜನವೇನಿದೆ ಎಂದು ಹೇಳುತ್ತಾ ಕಣ್ಣೀರು ಸುರಿಸುತ್ತಾನೆ. ಶ್ರೀಗುರುವು, ಹೇ ಮಗು, ಕ್ಷಣದಲ್ಲಿ ನಿನ್ನ ಬಾಧೆ ತೀರುವಂತಹ ಔಷಧ ಕೊಡುತ್ತೇನೆ, ಭಯವಿಲ್ಲ. ಮೊದಲು ನೀನು ನಿರ್ಭಯವಾಗಿ ರುಚಿಕರವಾದ ಊಟವನ್ನು ಮಾಡು ಎನ್ನುತ್ತಾರೆ.
ಆ ಬ್ರಾಹ್ಮಣ ಅವರಲ್ಲಿ ವಿಶ್ವಾಸವಿಟ್ಟು ಶ್ರೀಗುರುವಿಗೆ ನಮಸ್ಕಾರವನ್ನು ಮಾಡುತ್ತಿರಲು ಅಲ್ಲಿಯ ಗ್ರಾಮಾಧಿಕಾರಿ ಕೂಡ ಬಂದು ನಮಸ್ಕರಿಸಿದ. ಶ್ರೀಗುರುವು ನೀನು ಯಾರು, ಎಲ್ಲಿರುತ್ತೀಯೇ ಎಂದು ಕೇಳಿದರು. ಆಗ ಆ ಗ್ರಾಮಾಧಿಕಾರಿ, ಸ್ವಾಮಿ, ನನ್ನದು ಆಪಸ್ತಂಭ ಶಾಖೆ, ಕೌಂಡಿನ್ಯ ಗೋತ್ರ, ನನ್ನನ್ನು ಸಾಯಂದೇವನೆನ್ನುತ್ತಾರೆ. ನಮ್ಮ ಸ್ವಸ್ಥಾನವು ಕಾಂಚೀಪುರ. ಕೇವಲ ಭುಕ್ತಿಗೋಸ್ಕರ ಒಬ್ಬ ಯವನರಾಜನ ಸೇವೆಯಲ್ಲಿ ಒಂದು ವರ್ಷದಿಂದ ಕೆಲಸವನ್ನು ಮಾಡುತ್ತಿದ್ದೇನೆ. ನಿಮ್ಮ ದರ್ಶನದಿಂದ ನನ್ನ ಜನ್ಮಾಂತರ ಪಾಪಗಳೆಲ್ಲವೂ ನಾಶವಾದವು. ಗಂಗೆಯಲ್ಲಿ ಸ್ನಾನ ಮಾಡಿದರೆ ಸಾಕು, ಪಾಪಗಳೆಲ್ಲ ನಾಶವಾಗುತ್ತವೆ. ಚಂದ್ರನು ರಾತ್ರಿಯ ಸಮಯದಲ್ಲಿ ಮಾತ್ರವೇ ತಾಪವನ್ನು ಹೋಗಲಾಡಿಸುತ್ತಾನೆ. ಕಲ್ಪವೃಕ್ಷ ತನ್ನ ನೆರಳನ್ನು ಆಶ್ರಯಿಸಿದರೆ ಮಾತ್ರವೇ ಕೋರಿದ್ದನ್ನು ಪ್ರಸಾದಿಸುತ್ತದೆ. ಆದರೆ ಈ ವಿಶ್ವವನ್ನೇ ಉದ್ಧರಿಸಲು ಅವತಾರ ಮಾಡಿದ ತಾವು ತಮ್ಮ ದರ್ಶನವಾದ ತಕ್ಷಣವೇ ಪಾಪ ತಾಪ ದೈನ್ಯಗಳನ್ನು ಹರಿಸಿ ಧರ್ಮಾರ್ಥ ಕಾಮಮೋಕ್ಷಗಳನ್ನು ಪ್ರಸಾದಿಸುತ್ತೀರ. ನನ್ನ ಅದೃಷ್ಟದಿಂದಲೇ ಅಪ್ರಯತ್ನವಾಗಿ ನಿಮ್ಮ ದರ್ಶನವಾಯಿತು ಎಂದು ಸ್ತುತಿ ಮಾಡುತ್ತಾನೆ. ಶ್ರೀಗುರುವು ಅವನನ್ನು ಪ್ರೇಮದಿಂದ ತಮ್ಮ ಹತ್ತಿರ ಕರೆದುಕೊಂಡು, ಸಾಯಂದೇವ, ನಾನೊಂದು ಮಾತು ಹೇಳುತ್ತೇನೆ ಕೇಳು. ಈ ಬ್ರಾಹ್ಮಣನಿಗೆ ಉದರಶೋಲ ರೋಗವಿದೆ. ಊಟವಿಲ್ಲದ ಅವನು ಹೇಗೆ ಬದುಕುತ್ತಾನೆ? ಇವನ ರೋಗಕ್ಕೆ ಮೃಷ್ಟಾನ್ನ ಭೋಜನವೇ ಔಷಧ. ಆದ್ದರಿಂದ ನೀನು ಇವನನ್ನು ಕರೆದುಕೊಂಡು ಹೋಗಿ ಒಳ್ಳೆಯ ಊಟವನ್ನು ಇಡು ಎಂದು ಆದೇಶ ಮಾಡುತ್ತಾರೆ. ಸಾಯಂದೇವನು ಆಶ್ಚರ್ಯಚಕಿತನಾಗಿ, ಸ್ವಾಮಿ, ತಿಂಗಳ ಉಪವಾಸದ ನಂತರ ನಿನ್ನೆ ಒಂದು ದಿನ ಊಟ ಮಾಡಿದ್ದಕ್ಕೆ ಅವನು ಆ ಬಾಧೆ ಭರಿಸಲಾರದೆ ಈಗ ಆತ್ಮಹತ್ಯೆಗೆ ಸಿದ್ಧನಾಗಿದ್ದಾನೆ. ಇವನಿಗೆ ಊಟ ಇಟ್ಟರೆ ನನಗೆ ಬ್ರಹ್ಮಹತ್ಯಾ ಪಾತಕ ಸುತ್ತಿಕೊಳ್ಳುವುದೇನೋ ಎಂದ. ಸ್ವಾಮಿ ನಕ್ಕು, ಹಾಗಾದರೆ ಇನ್ನೂ ಒಳ್ಳೆಯ ಔಷಧ ಹೇಳುತ್ತೇನೆ ಕೇಳು. ನಮ್ಮನ್ನ ಮಿಂಚಿದ ವೈದ್ಯರೇ ಇಲ್ಲ. ಇವನಿಗೆ ಪರಮಾನ್ನ, ವಡೆ ಮುಂತಾದವುಗಳಿಂದ ಕೂಡಿದ ಊಟವೇ ಪರಮೌಷಧವು. ನೀನು ಸಂದೇಹ ಪಡದೆ ಇವನನ್ನ ಕರೆದುಕೊಂಡು ಹೋಗಿ ಅಂತಹ ಭೋಜನವಿಡು ಎನ್ನುತ್ತಾರೆ. ಸಾಯಂದೇವ ಅವರಿಗೆ ನಮಸ್ಕಾರವನ್ನು ಮಾಡುತ್ತಾ ಶ್ರೀಗುರುವು ಕೂಡ ಶಿಷ್ಯ ಸಮೇತರಾಗಿ ಭಿಕ್ಷೆಗೆ ಆಹ್ವಾನಿಸುತ್ತಾನೆ. ಆಗ ಶ್ರೀಗುರುವಿನ ಜೊತೆಯಲ್ಲಿ ಎಲ್ಲರೂ ಸಾಯಂದೇವನ ಮನೆಗೆ ಹೋದೆವು. ಆ ಪುಣ್ಯ ದಂಪತಿಗಳು ರಂಗೋಲಿ ಹಾಕಿ ಅಲಂಕರಿಸಿದ ಮಂಟಪಗಳ ಮೇಲೆ ಚಿತ್ರಾಸನಗಳನ್ನು ಹಾಕಿ ಶ್ರೀಗುರುವನ್ನು ಮಿಕ್ಕ ಅತಿಥಿಗಳನ್ನು ಕುಳ್ಳರಿಸಿ ರುದ್ರ ಸೂಕ್ತವೇ ಮೊದಲಾದ ಮಂತ್ರಗಳನ್ನು ಹೇಳುತ್ತಾ ಶ್ರೀಗುರುವನ್ನು ಸರ್ವೋಪಚಾರಗಳಿಂದ ಪೂಜೆ ಮಾಡುತ್ತಾರೆ. ಶ್ರೀಗುರುವು ಸಂತೋಷಪಟ್ಟು, ನಿನ್ನ ಸಂತತಿ ವೃದ್ಧಿಯಾಗಲಿ, ನಿನ್ನ ವಂಶಸ್ಥರೆಲ್ಲರೂ ನಮ್ಮಲ್ಲಿ ಭಕ್ತಿಯುಂಟಾಗಲಿ ಎಂದು ಸಾಯಂದೇವನನ್ನು ಆಶೀರ್ವದಿಸುತ್ತಾರೆ. ನಂತರ ಆ ದಂಪತಿಗಳು ಎಲ್ಲರಿಗೂ ಷಡ್ರಸೋಪೇತವಾದ ಭೋಜನವನ್ನು ಮಾಡಿಸುತ್ತಾರೆ. ಶ್ರೀಗುರುವಿನ ಕೃಪೆಯಿಂದ ಉದರ ರೋಗಿಯಾದ ಬ್ರಾಹ್ಮಣನಿಗೆ ಆ ಊಟ ಅಮೃತದಂತೆ ಕೆಲಸ ಮಾಡಿ ಅವನ ರೋಗಬಾಧೆ ಮಾಯವಾಗುತ್ತದೆ. ಹೀಗೆ ಸಿದ್ಧಮುನಿಯು ಗುರುಗಳ ಲೀಲೆಗಳನ್ನು ವರ್ಣಿಸುತ್ತಾ ಅಧ್ಯಾಯ 13 ಮುಕ್ತಾಯಗೊಳಿಸುತ್ತಾರೆ. ಮುಂದಿನ ಅಧ್ಯಾಯಗಳಲ್ಲಿ ಗುರುಗಳ ಬಗ್ಗೆ ಮತ್ತಷ್ಟು ತಿಳಿಯೋಣ. ಈ ಅಧ್ಯಾಯವನ್ನು ಗುರುಗಳ ಪಾದಗಳಿಗೆ ಸಮರ್ಪಿಸುತ್ತಾ ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.